ಆಕಾಶವಾಣಿ ಮೈಸೂರು. ಮಹಿಳಾರಂಗ.
ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಸ್ತ್ರೀಚೇತನ ಈ ಕಾರ್ಯಕ್ರಮದಲ್ಲಿ ಲೇಖಕಿ ಹಾಗೂ ಸಸ್ಯಶಾಸ್ತ್ರಜ್ಞೆ ಪದ್ಮಾ ಶ್ರೀರಾಮ್ ಅವರೊಂದಿಗೆ ಆತ್ಮೀಯ ಮಾತುಕತೆ ನಡೆಸಿಕೊಡ್ತಾರೆ ಅಬ್ದುಲ್ ರಶೀದ್.
ಕೇಳುಗರೀಗ ನಮ್ಮ ಜೊತೆ ಲೇಖಕಿ ಮತ್ತು ಸಸ್ಯಶಾಸ್ತ್ರಜ್ಞೆ ಮೈಸೂರಿನ ಪದ್ಮಾ ಶ್ರೀರಾಮ್ ಅವರು ಸ್ಟುಡಿಯೋದಲ್ಲಿದ್ದಾರೆ. ಪದ್ಮಾ ಮೇಡಮ್ ಹುಟ್ಟಿದ್ದು ಬೆಳೆದಿದ್ದು ಹಾಸನ, ಓದಿದ್ದು ಹಾಸನ ಮತ್ತು ಬೆಂಗಳೂರು. ಕಳೆದ 52 ವರ್ಷಗಳಿಂದ ಮೈಸೂರು ವಾಸಿಯಾಗಿದ್ದಾರೆ. ಓದೋದು, ಬರೆಯೋದು, ಸಂಗೀತ ಕೇಳೋದು, ತಿರುಗಾಡೋದು ಮತ್ತೆಲ್ಲಕ್ಕಿಂತ ಹೆಚ್ಚಾಗಿ ಮೈಸೂರು ಮತ್ತು ಸುತ್ತಮುತ್ತಲಿನ ಮರಗಿಡಗಳ ಕುರಿತ ವೈಜ್ಞಾನಿಕ ವಿವರಗಳನ್ನು ಆಸಕ್ತರಿಗೆ ವಿವರಿಸೋದು ಮತ್ತು ಬರೆಯುವುದು ಇವರಿಗೆ ಬಹಳ ಸಂತಸದ ವಿಷಯ. ಇನ್ನೊಂದು ವಿಶೇಷ ಏನಂತಂದರೆ, ಸುಮಾರು 20 ವರ್ಷಗಳ ಕಾಲ ಶ್ರೀರಂಗಪಟ್ಟಣದ ಕಾವೇರಿ ತೀರದ ಕೃಷಿ ಭೂಮಿಯಲ್ಲಿ ರೈತ ಮಹಿಳೆಯಾಗಿಯೂ ಬದುಕಿದ್ದು ನಮ್ಮ ಪದ್ಮಾ ಶ್ರೀರಾಮ್ ಅವರು. ಮೇಡಮ್, ನಮ್ಮ ಕಾರ್ಯಕ್ರಮಕ್ಕೆ ನಿಮಗೆ ಪ್ರೀತಿಯ ಸ್ವಾಗತ. ಪದ್ಮ ಅವರು, ನೀವು ಆರಾಮವಾಗಿದ್ದ ಒಂದು ಬಾಲ್ಯ ಕಳೆದವರು, ಅಂದರೆ ಆಸ್ತಿವಂತರಾಗಿದ್ದ ತಂದೆ ತಾಯಿ ತುಂಬ ಮುದ್ದಿನಿಂದ ಬೆಳೆಸಿದ ಒಬ್ಬಳೇ ಮಗಳು. ಆ ಕಾಲದ ನಿಮ್ಮ ಆ ಬಾಲ್ಯದ ಅನುಭವಗಳು ನಿಮ್ಮನ್ನು ಈಗ ಒಬ್ಬಳು ಬರಹಗಾರ್ತಿಯಾಗಿ, ಸಸ್ಯಶಾಸ್ತ್ರಜ್ಞೆಯಾಗಿ ಹೇಗೆ ರೂಪಿಸ್ತು ಅಂತ ಹೇಳ್ತೀರಾ?
ನಾನು ಸುಮಾರು 75 ವರ್ಷಗಳ ಹಿಂದೆ ಪುಟ್ಟ ಹುಡುಗಿಯಾಗಿ ಹಾಸನದಲ್ಲಿ ನಮ್ಮ ಮನೆಯಲ್ಲಿದ್ದೆ. ಆಗ ನಮ್ಮೂರು ಬಹಳ ಚೆನ್ನಾಗಿತ್ತು. ಪಶ್ಚಿಮಕ್ಕೆ ಮಲೆನಾಡು, ಪೂರ್ವಕ್ಕೆ ಬಯಲುಸೀಮೆ, ಇವುಗಳ ಮಧ್ಯೆ ನಮ್ಮೂರು ತುಂಬ ಚೆನ್ನಾಗಿತ್ತು. ಆದರೆ ಅಲ್ಲಿ ಬಹಳ ಮಳೆ, ಚಳಿ, ಕಂಬಳಿ ಹುಳುಗಳ ಕಾಟ ಇವೆಲ್ಲ ಇದ್ರೂ ಒಬ್ಬಳೇ ಮಗಳಾಗಿ ನಾನು ಬೆಳೆದಿದ್ರೂ ಎಲ್ಲ ಸ್ತರದ ಜನಗಳ ಜೊತೆ ಬೆರೆತು ಬಹಳ ಆನಂದಕರವಾದ ಬಾಲ್ಯವನ್ನು ಅಲ್ಲಿ ಕಳೆದಿದ್ದು ನನ್ನ ಅದೃಷ್ಟ.
ಆನಂದಕರ ಕೆಲವು ಘಟನೆಗಳನ್ನು ನಮ್ಮ ಕೇಳುಗರಿಗೆ ವಿವರಿಸ್ಬೋದಾ ನೀವು, ಹೇಗಿತ್ತು ಅಂತ?
ಹೇಗಿತ್ತು ಅಂತಂದರೆ, ನಮ್ಮೂರು ಸುತ್ತಲೂ ಗುಡ್ಡಗಳು, ಹಸಿರು ಹುಲ್ಲುಗಾವಲುಗಳು, ಹಸಿರು ದಿಬ್ಬಗಳು, ದಿಬ್ಬದಲ್ಲಿ ಹಸಿರು ಮೈದಾನದಲ್ಲಿ ದೊಡ್ಡ ದೊಡ್ಡ ಮುತ್ತುಗದ ಎಲೆಯ ಮುತ್ತುಗದ ಮರಗಳು, ಯಗಚಿ ನದಿ, ಹೇಮಾವತಿ ನದಿ ಇವೆಲ್ಲ ಇತ್ತು. ಜೊತೆಗೆ ನಮ್ಮೂರಿನ ಸ್ಪೆಷಾಲಿಟಿ ಅಂದರೆ ಊರು ಸುತ್ತಲೂ ತುಂಬ ಕೆರೆಗಳು.
ಹ್ಮ್ ಹ್ಮ್
ಚನ್ನಪಟ್ಟಣದ ಕೆರೆ, ಬೀರ್ನಹಳ್ಳಿ ಕೆರೆ, ರಾಜಘಟ್ಟದ ಕೆರೆ, ಹುಣಸಿನ ಕೆರೆ, ಊರ ಮಧ್ಯ ಕಟ್ಟನ ಕೆರೆ, ಒಂದೊಂದು ಕೆರೆಯಲ್ಲೂ ಇಷ್ಟಿಷ್ಟಗಲ ತಾವರೆ ಹೂಗಳು. ಇವೆಲ್ಲ ನನ್ನ ಬಾಲ್ಯದ ಮನಸ್ಸಿನಲ್ಲಿ ಮೇಲೆ ತುಂಬ ಪರಿಣಾಮ ಮಾಡ್ತು. ಹವಾನೂ ಚೆನ್ನಾಗಿತ್ತು, ನನ್ನ ಸ್ನೇಹಿತರುಗಳು ಚೆನ್ನಾಗಿದ್ದರು. ಆಮೇಲೆ ಬಿಡು ಬೀಸಿನ ಬಾಲ್ಯ ನಮ್ಮದು.
ಹ್ಮ್ ಹ್ಮ್ ಅಂದ್ರೆ ಒಬ್ಬಳೇ ಮಗಳು, ಮುದ್ದಿನಿಂದ ಬೆಳೆಸಿದ ಮಗಳು. ನಿಮ್ಮ ಫ್ರೆಂಡ್ಸ್ಗಳು ಯಾರೆಲ್ಲ, ಎಲ್ಲೆಲ್ಲಿ ಓಡಾಡ್ತಾ ಇದ್ರಿ, ಯಾವ ಸಮಯದಲ್ಲಿ ಓಡಾಡ್ತಾ ಇದ್ರಿ?
ನಾವೆಲ್ಲ ನಡ್ಕೊಂಡೇ ಓಡಾಡ್ತಿದ್ದೋ, ಸ್ಕೂಲಿಗೆ ನಡ್ಕೊಂಡು ಹೋಗ್ತಿದ್ದೋ, ಯಾರು ಫ್ರೆಂಡ್ಸ್ ಮನೆಗೂ ನಡ್ಕೊಂಡು ಹೋಗ್ತಿದ್ದೋ.
ಹ್ಮ್ ಹ್ಮ್
ನಡಿಗೆನೇ ನಮ್ಮ ಮುಖ್ಯ ಸಾಧನ ಆಗಿತ್ತು. ಅದನ್ನು ನಾವು ಎಂಜಾಯ್ ಮಾಡ್ತಾಯಿದ್ವಿ.
ಹ್ಮ್ ಹ್ಮ್ ಅಂದ್ರೆ ಹೋಗುವ ದಾರಿಯಲ್ಲಿ ಮರಗಳು, ಹೂಗಳು, ಪ್ರಾಣಿಗಳು, ಪಕ್ಷಿಗಳು, ಚಿಟ್ಟೆಗಳು.
ಎಲ್ಲ ನೋಡ್ತಿದ್ದೋ. ಆಮೇಲೆ ಇನ್ನೊಂದೇನು ಅಂದರೆ, ನಮ್ಮೂರಲ್ಲಿ ಮಲೆನಾಡಲ್ಲ ಎಲ್ಲರ ಮನೇಲೂ ಒಂದಲ್ಲ ಒಂದು ಹೂವಿನ ಗಿಡಗಳಿರ್ತಿತ್ತು.
ಹ್ಮ್ ಹ್ಮ್
ದಾಸವಾಳದ ಕಣಿಗಲೆಯಿಂದ ಹಿಡಿದು ಮಲ್ಲಿಗೆ, ಬೆಟ್ಟ ತಾವರೆ ಎಲ್ಲ ಇರ್ತಿತ್ತು. ಮರಗಳು, ಬಳ್ಳಿಗಳು ಎಲ್ಲ ಇದ್ದು ನಾವೆಲ್ಲರೂ ಭಾಳ ಸಂತೋಷದಿಂದ ಕಾಲ ಕಳೀತಿದ್ವಿ.
ಹ್ಮ್ ಹ್ಮ್ ಹ್ಮ್
ನಾನು ಒಬ್ಬರು ಶ್ರೀಮಂತರು ಒಬ್ಬರು ಬಡವರು ಅನ್ನೋ ಭಾವನೆಯೇ ಇರಲಿಲ್ಲ ನಮ್ಮ ಸ್ನೇಹಿತರುಗಳಲ್ಲಿ.
ಹ್ಮ್ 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 ಅಂದ್ರೆ ಈಗ ಬರೀ ಹೂವಿನ ಸೌಂದರ್ಯ ಮಾತ್ರ ಅಲ್ಲ, ಆ ಹೂವು ಹೇಗಿದೆ, ಆ ಹೂವಿನ ರಚನೆ ಹೇಗಿದೆ, ಮರಗಿಡಗಳು ಹೆಂಗಿದೆ, ಒಂದ್ ಮರದಕ್ಕೂ ಇನ್ನೊಂದು ಮರಕ್ಕೂ ಏನ್ ವ್ಯತ್ಯಾಸ, ಒಂದು ಹೂವಿನ ಗಿಡಕ್ಕೂ ಇನ್ನೊಂದು ಹೂವಿನ ಗಿಡಕ್ಕೂ ಏನ್ ವ್ಯತ್ಯಾಸ, ಅದನ್ನಲ್ಲಿ ನೀವು ಆ ಮುಂದೆ ಸಸ್ಯಶಾಸ್ತ್ರ ಓದಿದ್ರಿ, ಅದ್ರ ಬಗ್ಗೆ ಸ್ನಾತಕೋತ್ತರ ಪದವಿ ಕೂಡ ಪಡೆದ್ರಿ, ಮುಂದೆ ಅದನ್ನು ವಿಶಾಲವಾಗಿ ಓದಿದ್ರಿ.
ನಾವೆಲ್ಲ ಸ್ನೇಹಿತರು ಅನ್ನೋ ಭಾವನೆ ಇತ್ತು. ಹ್ಞೂ ಹ್ಞೂ
ಆದ್ರೆ ಬಾಲ್ಯದಲ್ಲೇ ಈ ಥರ ನಿಮಗೆ ಸಣ್ಣ ಪುಟ್ಟ ಹೂಗಳನ್ನ, ಗಿಡಗಳನ್ನ, ಮರಗಳನ್ನ, ಸಸ್ಯಗಳನ್ನ ಕುತೂಹಲದಿಂದ ನೋಡುವಂತ, ಬರೀ ಸೌಂದರ್ಯಕ್ಕೆ ನೋಡೋದಲ್ಲ, ಚಂದ ಇದೆ ಅಂತ ನೋಡೋದಲ್ಲ, ಅದರ ಬಗ್ಗೆ ಆಳವಾಗಿ ನೋಡುವಂತ ಹವ್ಯಾಸನ ಆಗ್ಲೇ ಬೆಳೆದಿತ್ತ ನಿಮಗೆ?
ಹ್ಞೂ ಹೌದು.
ಹ್ಮ್
ಆವಾಗ ನಾವು ಏನು ಮಾಡ್ತಿದ್ವಿ ಅಂದರೆ, ಒಂದು ದಾಸವಾಳದ ಜಾತಿದು, ಈಗ ನೀವು ಕೇಳಿದ ಮೇಲೆ ನೆನಪಾಗ್ತಾ ಇದೆ, ಗಂಟೆ ಹೂವು ಅಂತ ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಈಗ ಆ ಗಿಡ ಭಾಳ ಕಮ್ಮಿ, ಎಲ್ಲೋ ಒಂದು ಕಡೆ ನೋಡಿದ್ದೀನಿ.
ಹ್ಮ್ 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 ಗದ್ದೆ ಹೂವು ಅಂತಲೂ ಕರೀತಾರೆ. ಹ್ಮ್ ಹ್ಮ್
ಅದನ್ನು ತೊಗೊಂಬಿಟ್ಟು ನಮ್ಮದು ಎರಡು ಕಿವಿ ಓಲೆಗೂ ಸಿಗಿಸ್ಕೊಂಡ್ಬಿಡ್ತಿದ್ವಿ. ಇದು ಜುಮ್ಕಿ ಜುಮ್ಕಿ ಅಂತ ಆಟ ಆಡೋದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಪುಳ್ಳಂಪಚ್ಚಿ ಅಂತ ಇರುತ್ತೆ, ಆಕ್ಸಾಲಿಸ್ ಅಂತಾರೆ ಬೊಟ್ಯಾನಿಕಲಾಗಿ.
ಹ್ಮ್ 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 ಹ್ಮ್
ಅದರದ್ದು ಕಾಯಿ ಇಷ್ಟಿಷ್ಟೇ ಉದ್ದ ಕಾಯಿಗಳನ್ನು ಕಿತ್ತು ಇದು ಬಾಳೆಹಣ್ಣು ಅಂದ್ಬಿಟ್ಟು ಇನ್ಯಾವುದೋ ಒಂದು ಎಲೆ ತಂದು ಅದರಲ್ಲಿ ಆ ಬಾಳೆಹಣ್ಣಿಟ್ಟು ಏನೋ ಪೂಜೆ ಅಂತೆಲ್ಲ ಆಟ ಆಡೋದು ಈ ಥರ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಕಂಬಳಿ ಹುಳುಗಳು ತುಂಬ ಇದ್ವಲ್ಲ, ಅದನ್ನ ಒಂದು ಸಣ್ಣ ಗುಂಡಿ ತೋಡಿ ಆ ಕಂಬಳಿ ಹುಳನ ಅದರಲ್ಲಿ ಮುಚ್ಚಿ ಸಮಾಧಿ ಮಾಡ್ತೀವಿ ಸಮಾಧಿ ಮಾಡ್ತೀವಿ ಅಂತ ಆಡೋದು, ಇವೆಲ್ಲ <laughs> ಮಾಡ್ತಾ ಇದ್ವಿ ನಾವು.
ಹ್ಮ್ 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 ಅಂದ್ರೆ ಸಾಧಾರಣವಾಗಿ ಈಗ ಹಳ್ಳಿ ಕಡೆ ಅಂತನೂ ಅಲ್ಲ, ಎಲ್ಲ ಕಡೆನೂ ಬಹುತೇಕ, ಅಂದ್ರೆ ಈಗ ಅಲ್ದಿದ್ರು ಕೂಡ ಒಂದು ಕಾಲದಲ್ಲಿ ಹುಡುಗಿಯರು ಸಾಧಾರಣವಾಗಿ ಅಡಿಗೆ ಮನೆ ಆಟ, ಮದುವೆ ಆಟ, ಈ ಥರ ಒಂಥರ ಹೆಣ್ಮಕ್ಳಿಗೆ ಆಗೋ ಥರದ ಆಟಗಳನ್ನ ಆಡ್ತಾ ಇದ್ರು.
ಹ್ಞೂ ಹ್ಞೂ ಹ್ಞೂ
ಆದ್ರೆ ನೀವು ಇದನ್ನ ಬಿಟ್ಟು ಈ ಥರ ಹೊರಗಡೆ ಹೂಗಳನ್ನು ನೋಡೋದು, ಸಸ್ಯಗಳನ್ನು ನೋಡೋದು, ಈ ಥರದ ಆಟಗಳನ್ನೆಲ್ಲ ಆಡೋದು, ಇದಕ್ಕೇನು ಪ್ರೇರಣೆ?
ಹ್ಞೂ
ನಿಮ್ಮನೇಲಿ ಆ ಥರ ಇದರ ಬಗ್ಗೆ ಎಲ್ಲ ವಿವರಿಸುವವರು, ಹೇಳ್ಕೊಡೋರು ಯಾರಾದ್ರೂ ಇದ್ರ?
ಯಾರೂ ಇರಲಿಲ್ಲ, ನಮಗೆ ನಾವೇ ಹೊಡೆದಿದ್ದು.
ಹ್ಮ್ ಹ್ಮ್
ಆಮೇಲೆ ನಾವು ಸಾಯಂಕಾಲ ಆಗುತ್ತಲೂ ಹುಡುಗಿರು ಆಟ ಆಡ್ತಿದ್ವಿ.
ಹ್ಮ್ ಹ್ಮ್
ಸುಮ್ಮನೆ ಆಟ ಆಡ್ಬಿಟ್ಟು ಅದು ಗಿರ್ಗಿಟ್ಲೆ, ಕುಂಟಬಿಲ್ಲೆ, ಒಬ್ರನ್ನೊಬ್ಬರು ಎತ್ತೋದು, ಒಬ್ರು ಬೆನ್ಗೊಬ್ಬರು ಹಾಕ್ಕೊಂಡು ಕೈನ ಈಗ ಹಾಕ್ಕೊಂಡು ಬಾಳೆ ಮರ ಬಕ್ತು ತೆಂಗಿನ ಮರ ಏಳ್ತು, ಬಾಳೆ ಮರ ಬಕ್ತು ತೆಂಗಿನ ಮರ ಏಳ್ತು ಅಂತ ಎತ್ತಾ ಇದ್ವಿ.
ಹ್ಮ್ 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 ಹ್ಮ್
ಇವೆಲ್ಲ ಆಟ ಆಡಿ ಇನ್ನೇನು ಸಾಯಂಕಾಲ ಆಗ್ತಾ ಇದ್ದಾಗ ಎಲ್ರು ಗುಂಡು ಕೂತ್ಕೊಂಡು ಕತೆಗಳು ಹೇಳುತ್ತಾ ಇದ್ವಿ.
ಹ್ಮ್ ಹ್ಮ್
ಅದು ಹೇಳಿದ ಕತೆನೇ ಹೇಳಿದ್ರೂ ಪರವಾಗಿಲ್ಲ, ಎಲ್ಲರೂ ಒಂದೊಂದು ಕತೆ ಹೇಳ್ಕೊತಾ ಇದ್ವಿ.
ಹ್ಮ್ ಹ್ಮ್
ಆಮೇಲೆಲ್ಲ ನಮ್ಮ ನಮ್ಮ ಮನೆಗೆ ಹೋಗ್ತಾಯಿದ್ವಿ.
ಬಹಳ ಓದ್ತಾನೂ ಇದ್ರಿ, ಕತೆಗಳನ್ನು ಓದ್ತಾನೂ ಕೂಡ ಇದ್ರಿ.
ಚಂದಮಾಮನೇ ನಾ ಮೊದಲು ನಾನು ಅವಾಗಲೇ ಕೊಂಡ್ಕೊತಿದ್ದೆ ಆರಾಣಿ ಅದಕ್ಕೆ, ಅಂದರೆ ಈಗ 36 ಪೈಸಾ.
ಹ್ಮ್ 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 ಹ್ಮ್
ಅದನ್ನು ತಗೊಂಡು ನಮ್ಮ ಮೇಡಮ್ ಹತ್ರ ಹೋಗ್ತಾಯಿದ್ದೆ. ಆಗ 3ನೇ ಕ್ಲಾಸ್ ಹುಡುಗಿ, ಎಲ್ಲ ಬೇಗ ಬೇಗ ಲೆಕ್ಕ ಮಾಡಿ ನಾನು ನಿಮಗೆ ಕತೆ ಹೇಳ್ತೀನಿ ಅನ್ನೋರು.
ಹ್ಮ್ ಹ್ಮ್ ಹ್ಮ್
ಸರಿ, ಅವ್ರು ಹೇಳೋ ಕತೆನೂ ಕೇಳೋದು, ಮನೆಗೆ ಬಂದು ಅದನ್ನೂ ಓದೋದು, ಈ ಕತೆ ಎಲ್ಲ ಸ್ನೇಹಿತರು ಕೂತ್ಕೊಂಡು ಹೇಳ್ಕೊಳ್ಳೋದು, ಇವೆಲ್ಲ ಸೇರಿ ಆಮೇಲೆ ನಾನು ಹೈಸ್ಕೂಲಿಗೆ ಬಂದಮೇಲೆ ಕಾದಂಬರಿ ಯುಗ ಶುರುವಾಗಿತ್ತು.
ಹ್ಮ್ ಹ್ಮ್
ಇವರು ತರಾಸು, ಅನಕೃ, ಬೀಚಿ, ಬಸವರಾಜ್ ಕಟ್ಟಿಮನಿ ಇವ್ರ ಕಾದಂಬರಿಗಳು ಬರೋಕ್ಕೆ ಶುರುವಾಗಿತ್ತು.
ಹ್ಮ್
ಆವಾಗ ನಾವು ಕಾದಂಬರಿ ಓದೋಕ್ಕೆ ಶುರು ಮಾಡಿದ್ವಿ ಹುಡುಗಿರು.
ಹ್ಮ್ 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 ಹ್ಮ್
ನಾನು ಮೊದಲು ಓದಿದ ಕಾದಂಬರಿ ಇದು ಭಯಂಕರ ಬೈರಾಗಿ ಅನ್ನೋ ಪತ್ತೇದಾರಿ.
ಹ್ಮ್ ಹ್ಮ್
ಅದಕ್ಕೆ ಕೇವಲ 1.5 ರೂಪಾಯಿ ಬೆಲೆ ಆವಾಗ.
ಹ್ಮ್ ಹ್ಮ್
ಹಾಗೆ ಕೊಂಡ್ಕೊಂಡು ದುಡ್ಡು ಕೊಡೋರಲ್ಲ ಸ್ವಲ್ಪ ಖರ್ಚಿಗೆ, ಕೊಂಡ್ಕೊಂಡು ಓದಿದೆ.
ಹ್ಮ್ ಹ್ಮ್
ಅದನ್ನೆಲ್ಲರಿಗೂ ಡಿಸ್ಟ್ರಿಬ್ಯೂಟ್ ಮಾಡೋದು. ಆಮೇಲೆ ಹೈಸ್ಕೂಲೆಲ್ಲ ಮೇಷ್ಟ್ರು ಬರೋ ಅಷ್ಟರಲ್ಲಿ ಡೆಸ್ಕ್ ಕೆಳಗೆ ಇಟ್ಕೊಂಡು ಪಾಸ್ ಮಾಡೋದು, ಒಬ್ರಿಗೊಬ್ರು ಓದೋದು, ಹೀಗೆಲ್ಲ ಮಾಡಿ ನಾವು ಕತೆ ಕೇಳೋದು, ಕತೆ ಹೇಳೋದು, ಆಮೇಲೆ ಕತೆ ಓದೋದು, ಇವುಗಳಿಂದ ನಮಗೇನೋ ಬರಿಬೇಕು ಅನ್ನೋ ಒಂದು ಆಂತರಿಕವಾದ ಆಸೆ ಬಂತೋ ಏನೋ ಅನ್ಸುತ್ತೆ ನನಗೆ.
ಹ್ಮ್ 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 ಆ ಕತೆಗಳ ಲೋಕದಲ್ಲಿ ಮುಳುಗಿದ್ರಿಂದ, ಆಮೇಲೆ ನಿಮ್ಮೊಳಗೆ ಬಹಳಷ್ಟು ಕತೆಗಳಿದ್ದಿದ್ರಿಂದ, ಆ ಕತೆಗಳ ಲೋಕಕ್ಕೆ ನೀವು ಹೋದದ್ರಿಂದ ನೀವು ಬರಹಗಾರ್ತಿಯಾಗಿಯೂ ಕೂಡ ಮುಂದೆ ಬೆಳಿಲಿಕ್ಕೆ ಬರೀಲಿಕ್ಕೆ ಸಹಾಯ ಆಯಿತು ಅಂತ ಹೇಳ್ತೀರಿ.
ಹೌದು. ಹ್ಞೂ ಹ್ಞೂ
ಇದೊಂದು ನಿಮ್ಮ ಪ್ರೀತಿಯ ಹಾಡು, ಹೂವಿನ ಬಗ್ಗೆನೇ ಇರುವ ಪ್ರೀತಿಯ ಹಾಡು.
ಹ್ಞೂ.
ಈ ಹಾಡು ಕೇಳಿ ನಮ್ಮ ಮಾತನ್ನ ಮತ್ತೆ ಮುಂದುವರ್ಸೋಣ.
ಚೆಲುವೆಲ್ಲ ನಂದೆಂದಿತು, ಹೆಣ್ಣು ಹೂವ ಮುಡಿದು ಚೆಲುವೇ ತಾನೆಂದಿತು. ಹೂವು ಚೆಲುವೆಲ್ಲ ನಂದೆಂದಿತು, ಹೂವು ಚೆಲುವೆಲ್ಲ ನಂದೆಂದಿತು. ಹೆಣ್ಣು ಹೂವ ಮುಡಿದು ಚೆಲುವೇ ತಾನೆಂದಿತು, ಹೂವು ಚೆಲುವೆಲ್ಲ ನಂದೆಂದಿತು.
ಕೋಗಿಲೆಯು ಗಾನದಲ್ಲಿ ನಾನೇ ದೊರೆಯೆಂದಿತು. ಕೋಗಿಲೆಯು ಗಾನದಲ್ಲಿ ನಾನೇ ದೊರೆಯೆಂದಿತು. ಕೊಳಲಿನ ದನಿ ವೀಣೆಯ ಖನಿ ಕೊರಳಲಿ ಇದೆಯಂತೂ. ಕೊಳಲಿನ ದನಿ ವೀಣೆಯ ಖನಿ ಕೊರಳಲಿ ಇದೆಯಂತೂ. ಹೆಣ್ಣು ವೀಣೆ ಹಿಡಿದ ಶಾರದೆಯ ಹೆಣ್ಣೆಂದಿತು. ಹೂವು ಚೆಲುವೆಲ್ಲ ನಂದೆಂದಿತು.
ಸ್ನೇಹಿತರೆ, ಇದು ಸ್ತ್ರೀಚೇತನ ವಾರದ ಮಾತುಕತೆ ಕೇಳ್ತಾ ಇದ್ದೀರಾ. ನಮ್ಮ ಜೊತೆ ಸ್ಟುಡಿಯೋದಲ್ಲಿ ಲೇಖಕಿ ಮತ್ತು ಸಸ್ಯಶಾಸ್ತ್ರಜ್ಞೆ ಮೈಸೂರಿನ ಪದ್ಮಾ ಶ್ರೀರಾಮ್ ಅವರಿದ್ದಾರೆ. ಪದ್ಮ, ನಿಮ್ಮ ಬಾಲ್ಯದ ಬಗ್ಗೆ ನೀವು ಹೇಳ್ತಾ ಇದ್ರಿ. ಆಮೇಲೆ ನಿಮಗೆ ಆಕಾಶದ ಬಣ್ಣಗಳು, ಸೂರ್ಯ ಮುಳುಗ್ತಾ ಇದ್ದಿದ್ದು, ಇದನ್ನೆಲ್ಲ ತೋರಿಸ್ತಾ ಇದ್ದಿದ್ದು ದೂರದ ಪ್ರಯಾಣ ಮಾಡುವಾಗ ನಿಮ್ಮ ತಂದೆಯವರು.
ಹ್ಞೂ ಹ್ಞೂ
ಅದು ನಿಮ್ಮ ಮನಸ್ಸಿನಲ್ಲಿ ಬಹಳಷ್ಟು ಗಾಢವಾದ ಪರಿಣಾಮ ಬೀರಿದೆ ಅಂತ ನೀವೊಂದು ಕಡೆ ಹೇಳ್ಕೊಂಡಿದ್ದೀರಾ.
ಹ್ಞೂ
ಹೇಳಿ ಈ ಪ್ರಯಾಣದ ಬಗ್ಗೆ. ತಂದೆ ಜೊತೆಗಿನ ಮಗಳ, ಒಬ್ಬಳೇ ಮಗಳು, ಮುದ್ದಿನ ಮಗಳು ಪ್ರಯಾಣ ಇದೆಯಲ್ಲ, ಆ ಪ್ರಯಾಣ ನಿಮಗೆ ಹೇಗೆ ಲೋಕವನ್ನ, ಪ್ರಕೃತಿಯನ್ನ, ಬಣ್ಣಗಳನ್ನ ಹೇಗೆ ತೋರಿಸ್ತು ಅಂತ ಹೇಳ್ತೀರಾ?
ಹ್ಞೂ ಹ್ಞೂ ನಮ್ಮ ತಂದೆಯವರು ಆಗಾಗ ಬೆಂಗಳೂರಿಗೆ ಅವ್ರ ಕೆಲಸದ ಮೇಲೆ ಹೋಗಬೇಕಾಗಿತ್ತು. ಅವ್ರದ್ದು ಕಂಟ್ರಾಕ್ಟರು ಬೇರೆ, ಹಾಗಾಗಿ ಅವರು ಕಟ್ಟಡ ಕಟ್ಟೋದು, ಅದರದ್ದು ಆಫೀಸ್ ವರ್ಕು ಅದಕ್ಕೆಲ್ಲ ಹೋಗೋರು.
ಹ್ಮ್ ಹ್ಮ್
ನಾವು ಬೆನ್ನತ್ತು ಬಿಡ್ತಿದ್ವಿ, ನಾನು ಬರ್ತೀನಿ ಅಂತ.
ಹ್ಮ್ ಹ್ಮ್
ಯಾಕೆಂದರೆ ನಮಗೆ ಸ್ವಲ್ಪ ಸಿನಿಮಾ ಹುಚ್ಚಿತ್ತು, ಬೆಂಗಳೂರಿಗೆ ಹೋದರೆ ತುಂಬ ಸಿನಿಮಾಗಳನ್ನು ನೋಡಬಹುದು ಅಂತ.
ಹ್ಮ್ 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 ಹ್ಮ್
ಸರಿ, ಅವಾಗ ಹೋದಾಗ ಹೋಗ್ತಾ ಇದ್ದಾಗ ದಾರೀಲಿ ಏನಾದ್ರು ಸೂರ್ಯ ಮುಳುಗೋದು ನೋಡಿದ್ರೆ ಅದು ತುಂಬ ಬಣ್ಣಗಳಾಗುತ್ತಲ್ಲ ಒಂದೊಂದು ಸತಿ, ಅದನ್ನೆಲ್ಲ ತೋರಿಸಿ, ಇದು ನೋಡು, ಈ ಬಣ್ಣ ನೋಡು, ಅದು ನೋಡು, ಇದು ನೋಡು.
ಹ್ಮ್ ಹ್ಮ್
ಅವ್ರು ಜಾಸ್ತಿ ಹೇಳ್ತಿರ್ಲಿಲ್ಲ, ಸ್ವಲ್ಪನೇ ಇದನ್ನೆಲ್ಲ ಗಮನಿಸೋನವರು.
ಹ್ಮ್ ಹ್ಮ್
ಆಮೇಲೆ ಬೇಸಿಗೆ ಸಮಯದಲ್ಲಿ ರಸ್ತೆ ಪಕ್ಕದಲ್ಲಿ ಈ ಕಕ್ಕೆ ಮರ ಅಂತಿರುತ್ತೆ, ಕ್ಯಾಸಿಯಾ ಫಿಸ್ಟ್ಯುಲಾ ಅಂತ, ಅದರದ್ದು ಹಳದಿ ಹೂವಿನ ಗೊಂಚಲುಗಳು ಬಿದ್ದಿರೋದು, ಇದು ಇಳಿ ಬಿದ್ದಿರೋದು ನೋಡು, ಆ ಹೂ ನೋಡು, ಅದ್ರ ಬಣ್ಣ ನೋಡು ಅನ್ನೋರು.
ಹ್ಮ್ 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 ಹ್ಮ್
ಆಮೇಲೆ ಇದ್ದಕ್ಕಿದ್ದಂಗೆ ಸಂಜೆ ಹೊತ್ತು ಆಕಾಶದಿಂದ ಎಲ್ಲ ಲೈಟ್ ಹಳದಿ ಬಣ್ಣ ತುಂಬ್ಕೊಂಡ್ಬಿಡೋದು ಅವ ಸೂರ್ಯ ಮುಳುಗದ್ಮೇಲೆ.
ಸೂರ್ಯ ಮುಳುಗಿದ ಮೇಲೆ.
ಅದು ಇದಕ್ಕೆ ಟ್ವೈಲೈಟ್ ಅಂತಾರೆ ಅಂತ ಹೇಳೋರು.
ಹ್ಮ್ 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 ಹ್ಮ್
ಅವರು ಒಂದೊಂದೇ ವಾಕ್ಯ ಹೇಳಿದ್ದು ನನ್ನ ಮನಸ್ಸಲ್ಲಿ ಎಲ್ಲೋ ಆಳದಲ್ಲಿ ಕೂತ್ಕೊಂಡು ನನಗೆ ಅದು ಬರೆಯೋಕ್ಕೆ ಒಂದು ಪ್ರೇರಣೆ ಆಯಿತು ಅಂತ ಅನಿಸುತ್ತೆ.
ಹ್ಮ್ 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 ಪದ್ಮವ್ರು, ಈಗ ನಿಮ್ಮ ಮಾತುಗಳನ್ನು ರೇಡಿಯೋದಲ್ಲಿ ಬಹಳಷ್ಟು ಜನ ತಂದೆ ತಾಯಂದ್ರು, ಅದರಲ್ಲೂ ತಾಯಂದ್ರು ಹೆಚ್ಚು ಹೊತ್ತು ಕೇಳ್ತಾ ಇರ್ತಾರೆ ಈ ಹೊತ್ತಲ್ಲಿ.
ಹಾಂ ಹ್ಞೂ ಹ್ಞೂ
ಸಾಧಾರಣವಾಗಿ ಏನಾಗುತ್ತೆ ಅಂತಂದ್ರೆ, ಮಕ್ಕಳೆಲ್ಲೋ ಒಂದ್ ಕಡೆ ಅವರ ಲೋಕದಲ್ಲಿ ಅವರು ಮೊಬೈಲ್ ಹಿಡ್ಕೊಂಡು ಕೂತಿರ್ತಾರೆ.
ಹ್ಞೂ ಹ್ಞೂ
ತಾಯಿ ಮತ್ತೆ ಮಕ್ಕಳು ಅಥವಾ ತಂದೆ ಮತ್ತೆ ಮಕ್ಕಳ ನಡುವೆ ಆ ಥರದ ಒಂದು ಈಗ ನಿಮ್ಮ ಕಾಲದಲ್ಲಿದ್ದಂತಹ ಆ ಥರದ ಒಂದು ಆತ್ಮೀಯ ಮಾತುಕತೆಗಳು, ಮಕ್ಕಳನ್ನು ಕರ್ಕೊಂಡೋಗಿ ಪ್ರಕೃತಿಯನ್ನು ತೋರಿಸೋದು, ಪ್ರಕೃತಿಯ ಬಣ್ಣಗಳನ್ನು ತೋರಿಸೋದು ಅಥವಾ ಪ್ರಕೃತಿಯ ವಿಸ್ಮಯಗಳನ್ನು ವಿವರಿಸುವುದೆಲ್ಲ ಬಹಳ ಕಡಿಮೆ ಆಗ್ತಾ ಇರುವ ಕಾಲ ಇದು. ಇದು ಒಂದು ಮಗುವಿನ ಬೆಳವಣಿಗೆಯಲ್ಲಿ, ಮಾನಸಿಕ ಬೆಳವಣಿಗೆಯಲ್ಲಿ, ಬೌದ್ಧಿಕ ಬೆಳವಣಿಗೆಯಲ್ಲಿ ಈ ಥರ ತಂದೆ ತಾಯಂದಿರು, ಹೆತ್ತವರು ಅಥವಾ ದೊಡ್ಡವರು ಮಕ್ಕಳಿಗೆ ಈ ಲೋಕವನ್ನು ತೋರಿಸುವ ರೀತಿ ಇದೆಯಲ್ಲ, ಅದೆಷ್ಟು ಮುಖ್ಯ ಅಂತ ಹೇಳಿ.
ಹೌದು, ತುಂಬಾ ಮುಖ್ಯ. ಆ ವಿಷಯದಲ್ಲೂ ನಾನು ಅದೃಷ್ಟಶಾಲಿ.
ಹ್ಮ್ ಹ್ಮ್
ಯಾಕೆ ಅಂದರೆ ಶ್ರೀರಂಗಪಟ್ಟಣ ಅದ್ರ ಹತ್ರ ಒಂದು ಹಳ್ಳಿ ಅರಕೆರೆ ಅಂತಿದೆ.
ಹ್ಮ್ ಹ್ಮ್
ಅವು ನನಗೆ ನಮ್ಮ ತಾಯಿ ಕಡೆಯಿಂದ ನನಗೆ ಅಜ್ಜಿ ಮನೆ.
ಹ್ಮ್ ಹ್ಮ್
ಶ್ರೀರಂಗಪಟ್ಟಣಕ್ಕೆ ಹೋಗ್ಬಿಟ್ರೆ ನಾವು ಮಾತೆತ್ರ ಹೊಳೆ ಹತ್ರಕ್ಕೆ ಹೋಗೋದು, ಹೊಳೆ ಕಾವೇರಿ ನದಿ, ನಾವು ನದಿ ಅಂತಿರಲಿಲ್ಲ, ಹೊಳೆ ಅಂತಿದ್ವಿ.
ಹ್ಮ್ ಹ್ಮ್ ಹ್ಮ್
ಸರಿ, ಹೊಳೆ ಹತ್ರ ಹೋಗೋದು, ನೋಡೋದು, ಹೊಳೆ ನೀರಲ್ಲಿ ಕಾಲು ಬಿಟ್ಕೊಂಡು ಮೆಟ್ಲ ಮೇಲೆ ಕೂತ್ಕೊಳ್ಳೋದು. ಆಮೇಲೆ ಸಾಯಂಕಾಲ ಆಯಿತು ಅಂದರೆ ನಮ್ಮ ಸೋದರ ತಂದೆ ಅಕ್ಕನ ಗಂಡ ನಮಗೆ ದೆವ್ವದ ಕತೆ ಹೇಳೋರು.
ಹ್ಮ್ ಹ್ಮ್ ಒಂದು ಕಡೆ ಪತ್ತೆದಾರಿ ಕತೆ ಓದೋದು, ಇನ್ನೊಂದು ಕಡೆ ದೆವ್ವದ ಕತೆ ಕೇಳೋದು.
ಆ ದೆವ್ವದ ಕತೆ ಕೇಳೋದು, ಕೇಳೋವರೆಗೂ ಚೆನ್ನಾಗಿರೋದು.
ಹ್ಮ್ ಹ್ಮ್ ಹ್ಮ್
ರಾತ್ರಿ ಆದ ತಕ್ಷಣ ಓ ಮೇಲ್ಗಡೆ ಕಿಟಕೀಲಿ ದೆವ್ವ ನೋಡ್ಕೊಂಡು ಹೋಗ್ತಾ ಇದೆ ಅಂತ ಹೆದರ್ಕೊಳ್ಳೋದು. ಇಂಥವೆಲ್ಲ ಭಾರಿ ಎಂಜಾಯ್ ಮಾಡಿದ್ದೀವಿ ನಾವು.
ಹ್ಮ್ ಹ್ಮ್
ಆಮೇಲೆ ಅರಕೆರೆನೋ ಹಳ್ಳಿಗೆ ಅಲ್ಲಿ ಅಜ್ಜಿ ಮನೆಗೆ ಹೋದರೆ ನಾನು ಸುಮ್ಮನೆ ಮನೆ ಒಳಗಿರ್ತಿರ್ಲಿಲ್ಲ.
ಹ್ಮ್ ಹ್ಮ್
ಅಜ್ಜಿ ಅಜ್ಜಿ ನೀರು ತರೋದಕ್ಕೆ ಕೆರೆಗೆ ಹೋಗೋರು, ಅವ್ರ ಹಿಂದೆ ಕೆರೆಗೆ ಹೋಗೋದು, ಕೆರೆ ಹತ್ರ ಏನೇನಿದೆ ಎಲ್ಲ ನೋಡೋದು.
ಹ್ಮ್
ಆಮೇಲೆ ಕೆರೆಯಲ್ಲಿ ಹಸುಗಳಿಗೆ ಒಂದು ಲೀಚು ಇಂಬಳ ಅಂತಾರೆ, ಅಲ್ಲಿ ಊಪ್ತಿ ಅನ್ನೋರು, ಅದು ಕಚ್ಕೊಳ್ಳೋದು.
ಹ್ಮ್ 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 ಹ್ಮ್
ಅದನ್ನೆಲ್ಲ ನಮ್ಮ ಅಜ್ಜಿ ನಮ್ಗೆ ಹೇಳೋರು.
ಹ್ಮ್ ಹ್ಮ್
ಅವೆಲ್ಲ ನಮಗೆ ಹೊರ ಅಂಗಣದ ಅನುಭವಗಳು ಬೇಕಾದಷ್ಟಾಯಿತು.
ಹ್ಮ್ ಪ್ರಕೃತಿಯೇ ನಮಗೊಂಥರ ಪಾಠಶಾಲೆ ಥರ.
ಪಾಠಶಾಲೆ, ಹೌದು.
ಹ್ಮ್ ಹ್ಮ್
ಆಮೇಲೆ ನಮ್ಮ ಅಜ್ಜಿ ಮನೆಗೆ ಸ್ವಲ್ಪ ದೂರದಲ್ಲೇ ಒಂದು ಮನೆಗೆ ಕಾಣೋಂಗೆ ಒಂದು ಹೊಲ ಇತ್ತು.
ಹ್ಮ್ ಹ್ಮ್
ಆ ಹೊಲದಲ್ಲಿ ನಮ್ಮ ಅಜ್ಜಿದೊಂದು ದಿವಸ ಒಂದು ಹಸು ತಪ್ಸ್ಕೊಂಬಿಡ್ತು.
ಹ್ಮ್
2-3 ದಿವಸ ಹುಡುಕಿದ್ರೆ ಅದು ಸಿಕ್ಕಲೇ ಇಲ್ಲ.
ಹ್ಮ್ ಹ್ಮ್
ಆಮೇಲೆ ನೋಡಿದ್ರೆ ಆ ಹೊಲದಲ್ಲಿ ಅದರ ಹೆಣ ಬಿದ್ದಿತ್ತು. ಪಕ್ಕದಲ್ಲಿದ್ದ ಬೆಟ್ಟದಿಂದ ಚಿರತೆ ಬಂದು ಅದರ ಕತ್ತಿಗೆ ಇದಾಕಿ ರಕ್ತ ಎಲ್ಲ ಹೀರಿ ಅದನ್ನು ಸಾಯಿಸ್ಬಿಟ್ಟು ಹೊರಟೋಗಿತ್ತು.
ಹ್ಮ್ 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 ಅಂದರೆ ಜೀವನ ಅಂದರೆ ಬರೀ ಒಂಥರ ಬರೀ ಸೌಂದರ್ಯ ಮಾತ್ರ ಅಲ್ಲ, ಈ ಥರದ್ದು ಕೂಡ.
ಈ ಥರನೂ ಇತ್ತು, ಅದನ್ನು ನೋಡಿದ್ದು.
ಹಾಂ ಹಾಂ
ಅವೆಲ್ಲ ಗಮನಿಸ್ತಾ ಇದ್ವಿ ನಾವು.
ಹ್ಮ್ ಹ್ಮ್
ಈ ಬಹುಶಃ ಈಗಿನ ಮಕ್ಳಿಗೆ ಎಲ್ಲ ಪಾಠ ಪ್ರವಚನದಲ್ಲೇ ಟಿವಿನಲ್ಲೇ ಎಲ್ಲ ಬಂದ್ಬಿಡುತ್ತೋ ಏನೋ ಅಂತ ಅನ್ಸ್ಬಿಡ್ತು.
ಹ್ಮ್ ಹ್ಮ್ ಪದ್ಮ ಅವರೇ, ನೀವು ಈ ನೆನಪುಗಳನ್ನೆಲ್ಲ ನಿಮ್ಮ ಲೇಖನಗಳಲ್ಲಿ, ನಿಮ್ಮ ಅಂಕಣಗಳಲ್ಲಿ ಬಹಳ ಕಡೆ ಬರೆದಿದ್ದೀರ. ಅದರಲ್ಲೂ ಶ್ರೀರಂಗಪಟ್ಟಣದಲ್ಲಿ ನೀವು ರೈತ ಮಹಿಳೆಯಾಗಿ ಅಲ್ಲಿ ಆ ಹೊಲದ ಕೆಲಸವನ್ನು ಮಾಡಿಸ್ತಾ ಇದ್ದಿದ್ದು, ಅದನ್ನು ಬಹಳಷ್ಟು ವಿವರವಾಗಿ ಬರೆದಿದ್ದೀರಾ.
ಹ್ಞೂ
ಈಗ ನಿಮ್ಮ ಸಸ್ಯಶಾಸ್ತ್ರದ ಬಗ್ಗೆ, ಅಂದರೆ ಸಸ್ಯಗಳ ಬಗ್ಗೆ ನಿಮ್ಮ ಕುತೂಹಲ ಮತ್ತು ಅದರ ಜ್ಞಾನವನ್ನು ಪಡಿಬೇಕೆಂಬ ಹಂಬಲ ನಿಮ್ಮನ್ನು ಅದ್ರ ಬಗ್ಗೆನೇ ಓದುವ ಹಾಗೆ ಮಾಡ್ತು. ನೀವೇನು ಸಸ್ಯಶಾಸ್ತ್ರನೇ ಓದಬೇಕು ಅಂತಿರಲಿಲ್ಲ, ಬರೀ ಡಿಗ್ರಿ ಮಾಡ್ಕೊಂಡಿದ್ರು, ಡಿಗ್ರಿ ತಗೊಂಡಿದ್ರು, ಸುಮ್ಮನೆ ಇದ್ರು ಆಗುವಂಥ ಒಂದು ಸ್ಥಿತಿ.
ಸುಮ್ಮನೆ ಇದ್ರೂ ಆಗೋದು.
ಆದರೆ ಈ ಕುತೂಹಲ ನಿಮ್ಮನ್ನು ಸಸ್ಯಶಾಸ್ತ್ರದ ಕಡೆಗೆ, ಸಸ್ಯಗಳ ಕಡೆಗೆ ನಿಮ್ಮನ್ನು ಎಳೀತಿ. ನೀವು ಅದನ್ನೇ BSc ಅದನ್ನೇ ಓದಿದ್ರಿ, MSc ಕೂಡ ಬಾಟ್ನಿಯನ್ನೇ ಓದಿದ್ರಿ. ಇದು ಸಸ್ಯಗಳನ್ನು ಅರ್ಥ ಮಾಡ್ಕೊಳ್ಳೋದು ಮತ್ತು ಅವುಗಳ ಬಗ್ಗೆ ತಿಳ್ಕೊಳ್ಳೋದು ಒಟ್ಟು ನಮ್ಮ ಪರಿಸರ ಮತ್ತು ನಮ್ಮ ಸುತ್ತಮುತ್ತಲು ನಮ್ಮ ಹವಾಮಾನ ಇತ್ಯಾದಿಗಳ ದೃಷ್ಟಿಯಿಂದ ಎಷ್ಟು ಮುಖ್ಯ ಮತ್ತು ಅದನ್ನು ನೀವು ಹೇಗೆ ಕಲ್ತ್ರಿ ಅಂತ ಹೇಳ್ತೀರಾ?
ಅದು ಭಾಳ ಕಷ್ಟ ಆಗುತ್ತೆ ಹೇಳೋದು. ನನಗೆ ನಾನು ಓದ್ತಿದ್ದ ಸಮಯದಲ್ಲಿ ಬಾಟ್ನಿನ ನಾನು ಐಚ್ಛಿಕ ವಿಷಯವಾಗಿ ತಗೊಂಡೆ. ಆವಾಗ ನನಗಿದ್ದ ಫಾರ್ಚುನೇಟ್ಲಿ ನನಗೆ ಪ್ರೈಮರಿಯಿಂದ ಕೊನೆವರೆಗೂ ಒಳ್ಳೊಳ್ಳೆ ಗುರುಗಳು ಸಿಕ್ಕಿದ್ರು. ಬಾಟ್ನಿ ಅಂತೂ ನಮಗೆ ಚಿಕ್ಕ ಮಕ್ಕಳಿಗೆ ಕಲಿಸ್ದಂಗೆ ಕಲಿಸ್ತಾ ಇದ್ರು. ಇವತ್ತು ಮಾಡಿದ ಪಾಠನ ನಾಳೆ ಕ್ಲಾಸಲ್ಲಿ ನಮ್ಮನ್ನು ಪ್ರಶ್ನೆ ಕೇಳಿದ್ರೆ ನಾವು ಉತ್ತರ ಹೇಳಬೇಕು. ನಮ್ಮ ಪ್ರಾಕ್ಟಿಕಲ್ ಕ್ಲಾಸಲ್ಲಿ ನಮ್ಗೆ ಹಾಕಿರೋ ಸಸಿಗಳನ್ನು ಅಡಿಯಿಂದ ಮುಡಿವರೆಗೆ ನಾವು ವರ್ಣಿಸ್ಬೇಕಿತ್ತು ನಾವೇನೆ. ಅದು ಎದ್ದು ನಿಂತ್ಕೊಂಡು ನಾವೇನಾದ್ರು ಅದು ಬರದೇ ಹೋಗ್ಬಿಟ್ರೆ ಇದು ಲೀಫ್ ಹೇಗಿದೆ, ಇದ್ರ ಸ್ಟೆಮ್ ಹೆಂಗಿದೆ, ಇದ್ರ ಇದೇನು ಟೆಂಡ್ರಿಲ್ ಯಾಕೆ ಹೇಗಿದೆ, ಫ್ಲವರ್ ಹೇಗೆ, ಇನ್ಫ್ಲಾರೆಸೆನ್ಸ್ ಹೇಗೆ ಅಂತ ಒಬ್ಬೊಬ್ಬರು ಒಂದೊಂದು ಗುಣಗಳನ್ನು ವಿವರಿಸಬೇಕಿತ್ತು. ನಮಗೆ ಗೊತ್ತಾಗದೆ ಹೋದರೆ ನಿಂತ್ಕೊಂಡೇ ಇರಬೇಕಿತ್ತು. ಅವ್ರು ಸಿಡೌನ್ ಅನ್ನೋವರೆಗೂ ನಾವು ಕೂತ್ಕೊಳ್ಳೋ ಹಾಗಿಲ್ಲ. ಆ ಥರ ಶಿಸ್ತಿನಿಂದ ನಮಗೆ ಕಲಿಸಿದ ಜ್ಞಾನ ಇವತ್ತಿನವರೆಗೂ ಸ್ವಲ್ಪ ನಮ್ಮಲ್ಲಿ ಉಳ್ಕೊಂಡಿದೆ.
ಆಮೇಲೆ ನೀವು ಅದನ್ನು ಕನ್ನಡದಲ್ಲಿ, ಇಂಗ್ಲೀಷ್ನಲ್ಲಿ ಓದಿದ್ದನ್ನು ಕನ್ನಡದಲ್ಲಿ ಅಷ್ಟೇ ಸರಳವಾಗಿ ಎಲ್ರಿಗೂ ವಿವರಿಸುವ ಹಾಗೆ, ಅರ್ಥ ಆಗುವ ಹಾಗೆ ಕನ್ನಡದಲ್ಲಿ ಬರೆಯೋದನ್ನು, ವಿವರಿಸೋದನ್ನು ಕೂಡ ಕಲ್ತ್ರಿ. ಈಗ ನಾವು ಮೈಸೂರಿನ ಕಡೆಗೆ ಬರೋಣ. ನೀವು ಮದುವೆ ಆದ್ರಿ, ಮೈಸೂರಿಗೆ ಬಂದ್ರಿ. ಮೈಸೂರಿನಲ್ಲಿ ಕಳೆದ 52 ವರ್ಷಗಳಿಂದ ಇದ್ದೀರಾ. ಮೈಸೂರಿನ ಸುತ್ತಮುತ್ತಲಿನ ಅಪರೂಪದ ಮರಗಳ ಬಗ್ಗೆ, ಸಸ್ಯಗಳ ಬಗ್ಗೆ, ಹೂಗಳ ಬಗ್ಗೆ ನೀವು ಬರೆದಿದ್ದೀರಾ. ಆಮೇಲೆ ಕೇಳುವರಿಗೆ ಮಾಹಿತಿಯನ್ನು ಕೂಡ ಕೊಡ್ತೀರಾ. ಮೈಸೂರು ನಮಗೆ ತುಂಬ ಇಷ್ಟ ಆಗೋದು ಇಲ್ಲಿರುವ ಈ ಸಸ್ಯ ಸಂಕುಲದಿಂದಾಗಿ ಮತ್ತು ಸಿಗದಂಥ ಅಪರೂಪದ ಮರಗಳಿಂದಾಗಿ. ಸೊ ಅದನ್ನು ಮೈಸೂರಿಗೆ ಬಂದ ಮೇಲೆ ನಿಮ್ಮ ಸಸ್ಯಗಳ ಕುರಿತ, ಹೂಗಳ ಕುರಿತ, ಮರಗಳ ಕುರಿತ ನಿಮ್ಮ ಆಸಕ್ತಿ ಹೇಗೆ ಬೆಳೀತು, ಎಲ್ಲೆಲ್ಲ ಓಡಾಡ್ತಾ ಇದ್ರಿ, ಏನೆಲ್ಲ ಅಬ್ಸರ್ವ್ ಮಾಡ್ತಾ ಇದ್ರಿ ಅಂತ ಹೇಳ್ತೀರಾ?
ನಾವು ನಮ್ಮ ಹೊಲ ಅಬ್ಸರ್ವ್ ಮಾಡ್ತಾ ಇದ್ದೆ. ಈಗ ನಮ್ಮ ಮನೆ ಎದುರಿಗೇನೆ ಸ್ಪ್ಯಾಥೋಡಿಯಾ ಕಂಪ್ಯಾನಿಲೇಟ ಅನ್ನೋ ಮರ ಇದೆ. ಉಚ್ಚಿಕಾಯಿ ಮರ ಅಂತಾರೆ, ಕೇಳಿದ್ದೀರಾ? ಅದು ರಸ್ತೆ ಬದಿಲಿ ಹಾಕ್ತಾರೆ. ಅದು ಈಗ ಬ್ಲೂಮ್ ಆಗಿದೆ, ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಯಾವ ದೇಶದಿಂದ ಬಂದಿದ್ದು ಏನು ಅಂತೆಲ್ಲ ನನ್ನ ಕುತೂಹಲ ಬಂದು ನಾನು ಅದನ್ನು ನೋಡ್ತಾ ಇದ್ದೆ. ಆಮೇಲೆ ನಾನು ಆಂದೋಲನಕ್ಕೆ ಬರೆದೆ. ಅದೇ ರೀತಿ ಒಂದು ದಿವಸ ಕೆಲವು ತಮಾಷೆಯಾದ ಪ್ರಸಂಗ ಒಂದು ಹೇಳ್ತೀನಿ. ಒಂದು ದಿವಸ ಬೇಸಿಗೆ ಸಮಯದಲ್ಲಿ ಒಬ್ಬರು ನಮ್ಮ ಮನೆಗೆ ಬಂದು, ನಿಮ್ಮ ಮನೆದು ತಂಬಿಟ್ಟು ಹೂವು ನಂಗೊಂದೆರಡು ತಗೋಬೇಕು ನಾನು, ತಂಬಿಟ್ಟು ಹೂವು ಕೊಡಬೇಕು ಅಂದರು.
ತಂಬಿಟ್ಟು ಹೂವು
ಇದು ನನಗೆ ಕಕ್ಮಕ ಹಿಡ್ದಂಗೆ ಅದೆಂಥದ್ದು ತಂಬಿಟ್ಟು ಹೂವು ಅಂದೆ. ಆಮೇಲೆ ಮರ ಹಿಂಗೆ ತೋರಿಸಿದ್ರು. ನೋಡಿದ್ರೆ ಅದು ದೇವಗಣಿಗ್ಲೆ ಮರ, ಕಣಗ್ಲೆ ಜಾತಿದು. ಅದು ಬೇಸಿಗೆಯಲ್ಲಿ ಮಾರಮ್ಮನ ಹಬ್ಬ ಮಾಡಿದಾಗ ಮಾರಮ್ಮನಿಗೆ ಆರತಿ ತಗೊಂಡು ಹೋಗ್ತಾರೆ, ತಂಬಿಟ್ಟಿನ ಆರತಿ. ಅದಕ್ಕೆ ಆ ಹೂವನ್ನೇ ಸಿಗಿಸ್ಕೊಂಡು ಹೋಗ್ಬೇಕು, ಅದು ಬೇರೆ ಹೂವು ಆಗಲ್ಲ. ಸರಿ ತಗೊಂಡು ಹೋಗಿ ಅಂದೆ. ಆಮೇಲೆ ತಂಬಿಟ್ಟು ಹೂವು ಕಂಡಿರಾ ಅಂತ ಒಂದು ಲೇಖನ ಬರೆದೆ ನಾನು ಆಂದೋಲನಕ್ಕೆ.
ಬರೆದು ಇದು ನಿಂತದಕ್ಕೆ ಉಪಯೋಗಿಸ್ತಾರೆ ಪೂಜೆಗೆ, ಇದು ಇಂಥ ದೇಶದಿಂದ ಬಂದಿದೆ, ಇದು ಇಂಥ ಜಾತಿಗೆ ಸೇರಿದೆ ಅಂತೆಲ್ಲ ಆಮೇಲೆ ಹೇಳಿದೆ. ಅದು ಯಾಕೆ ಅಂದರೆ ಮೊದಲು ನಮ್ಮ ಓದುಗರು ಅವ್ರಿಗೆ ತಿಳಿದಿರೋದ್ರ ಮೂಲಕ ನಾನು ಸಸ್ಯಶಾಸ್ತ್ರದ ವಿಷಯಕ್ಕೆ ಹೋಗಬೇಕು, ಅದನ್ನು ಸರಳವಾಗಿ ಹೇಳಬೇಕು, ಅವ್ರಿಗೆ ಅರ್ಥವಾಗೋ ಹಾಗೆ ಅನ್ನೋದು ನನ್ನ ಅಭಿಪ್ರಾಯ.
ಈಗ ಮೈಸೂರಿನ ವಿಷಯ, ಈಗ ಸುತ್ತಮುತ್ತ ನಮ್ಮ ಸುತ್ತಮುತ್ತಲ ಈಗ ರೇಡಿಯೋ ಕೇಳ್ತಾ ಇರೋ ಊರುಗಳ ಅಕ್ಕಪಕ್ಕದೆಲ್ಲ ಮರಗಳು, ಸಸ್ಯಗಳು, ಗಿಡಗಳೆಲ್ಲ ಇರುತ್ತೆ. ಅವ್ರಿಗೆ ಗೊತ್ತಿರಲ್ಲ, ಅವರೇ ನಿಮ್ಮ ಹಾಗೆ ಸಸ್ಯಶಾಸ್ತ್ರ ಓದಿರಲ್ಲ. ಆದರೂ ಅವರಿಗೆ ಅವರ ಕುತೂಹಲವನ್ನು ಹೇಗೆ ತಣಿಸ್ಬೋದು? ಒಂದು ಮರ ನೋಡಿದ್ರೆ ಅಥವಾ ಒಂದು ಗಿಡ ನೋಡಿದ್ರೆ ಅಥವಾ ಒಂದು ಮರದಲ್ಲಿ ಅರಳಿರುವ ಹೂವನ್ನು ನೋಡಿದ್ರೆ ಅದರ ಬಗ್ಗೆ ಹೆಚ್ಚಿನ ಮಾಹಿತಿ ಹೇಗೆ ತಗೋಬಹುದು? ಅಂದರೆ ಕ್ಲಾಸಿಗೆ ಹೋಗದೆ ಮನೆಯಲ್ಲೇ ಕೂತು ಮರಗಳನ್ನು ನೋಡಿ, ಇಂಟರ್ನೆಟ್ ನೋಡಿ ಹೇಗೆ ತಿಳ್ಕೊಬೋದು, ಅದರ ವಿವರಗಳನ್ನು ಹೇಗೆ ತಿಳ್ಕೊಬೋದು ಅಂತ ಅನ್ಸುತ್ತೆ ನಿಮಗೆ?
ಇಂಟರ್ನೆಟ್ ನೋಡಬಹುದು, ಆದರೂ ಅವುಗಳ ಹತ್ರಕ್ಕೆ ಹೋಗಿ ಅವುಗಳನ್ನು ನೋಡಬೇಕು. ಅದೇ ನಿಜವಾದ ಸಸ್ಯಶಾಸ್ತ್ರದ ಒಂದು ಶಿಸ್ತು.
ಅವುಗಳ ಮೂಲ ಹೀಗೆ, ಇಲ್ಲಿಂದ ಬಂದು ಅಂದ ಮರಗಳು ಇಂಥ ಪ್ರಭೇದಕ್ಕೆ ಸೇರಿದವು ಅಂತ ತಿಳ್ಕೊಳ್ಳೋದು ಹೇಗೆ?
ಅದನ್ನು ಸಸ್ಯಶಾಸ್ತ್ರಜ್ಞರಿರ್ತಾರಲ್ಲ ಅಂಥವ್ರ ಹತ್ರಕ್ಕೆ ಹೋಗ್ಬೇಕು. ನಮ್ಮಂಥವ್ರು ನಮಗೆ ತಿಳಿದಷ್ಟು ಹೇಳ್ತೀವಿ, ನಮಗಿಂತ ಹೆಚ್ಚು ತಿಳಿದವ್ರ ಹತ್ರಕ್ಕೇನೆ ಹೋಗಬೇಕು. ಒಂದೊಂದು ಸರಿ ಅವಕ್ಕೆ ಲೋಕಲ್ ನೇಮ್ ಇರುತ್ತೆ, ಆಮೇಲೆ ಸಸ್ಯಶಾಸ್ತ್ರೀಯವಾಗಿ ಬೇರೆ ಇರುತ್ತೆ. ಈಗ ದೇವಗಣಗ್ಲೆ ಅಂತ ನಾನು ಹೇಳಿದ್ನಲ್ಲ, ಅದಕ್ಕೆ ಪ್ಲುಮೇರಿಯಾ ರೂಬ್ರಾ ಅಂತಾರೆ. ಅದು ಕಾಮನ್ ಪೀಪಲ್ಗೆ ಏನು ಗೊತ್ತು, ತಂಬಿಟ್ಟು ಹೂವು ಅಂತಾರೆ, ದೆವ್ಗಣಗ್ಲೆ ಅಂತಾರೆ. ಅದು ಒಬ್ಬರ ಬಾಟನಿಸ್ಟ್ ಹತ್ರ ಹೋದರೆ ಅವ್ರು ಹೇಳ್ತಾರೆ, ಅವರು ನೋಡ್ಕೊಂಡು ಹೋಗ್ಬೇಕು.
ಇಷ್ಟೊಂದು ಎಲ್ಲ ಸುತ್ತಮುತ್ತಲಿನೆಲ್ಲ ಸಸ್ಯ ಪ್ರಭೇದಗಳ ಕುರಿತು ಬರೆದಿದ್ದೀರಾ, ಎಷ್ಟು ಬೇಕು ಅದಕ್ಕಿಂತ ಹೆಚ್ಚಾಗಿ ಅಂದರೆ ಬಹಳಷ್ಟು ಜ್ಞಾನವನ್ನು ಪಡೆದು ನಿಮ್ಮ ಹತ್ರ ಯಾರಾದರೂ ಇಷ್ಟೆಲ್ಲ ಹೂಗಳ ನಡುವೆ, ಇಷ್ಟೆಲ್ಲ ಸಸ್ಯಗಳ ನಡುವೆ ನಿಮಗೆ ಇಷ್ಟದ ಸಸ್ಯ ಯಾವುದು, ನಿಮಗೆ ಇಷ್ಟದ ಮರ ಯಾವುದು ಅಂತ ಕೇಳಿದ್ರೆ ಏನು ಹೇಳ್ತೀರಾ?
ನಮಗೆ ಸಸ್ಯಶಾಸ್ತ್ರ ಓದಿರೋದ್ರಿಂದ ಎಲ್ಲವೂ ಇಷ್ಟ ಆಗುತ್ತೆ, <laughs> ಎಲ್ಲ ಇಷ್ಟ ಆಗುತ್ತೆ.
ಭೇದ ಭಾವ ಮಾಡಬಾರ್ದು, ಎಲ್ಲ ಇಷ್ಟ,
ಅದರಲ್ಲೂ ಸ್ವಲ್ಪ ಒಂದು ನೀವು ಕೇಳೋದ್ರಿಂದ ಹೇಳ್ತೀನಿ, ಮ್ಯಾಗ್ನೋಲಿಯಾ ಗ್ರ್ಯಾಂಡಿಫ್ಲೋರಾ ಅಂತ ಒಂದು ಗಿಡ ಇದೆ. ಅದು ಮರ ತುಂಬ ದೊಡ್ಡ ಮರ ಅಲ್ಲ, ಸುಮಾರಾದ ಗಿಡ. ಅದು ಸಂಪಿಗೆ ಜಾತಿಗೆ ಸೇರಿದ ಮರ. ಅದು ತುಂಬ ದೊಡ್ಡ ಹೂ ಬಿಡುತ್ತೆ, ಬಿಳಿ ದಳಗಳು. ಅದು ಅರಳ್ತಾ ಬಂದಾಗ ಬಿಸಿಲಿರಬೇಕು, ಆವಾಗ ಎಂಥ ಸುವಾಸನೆ ಬರುತ್ತೆ ಅಂದರೆ ಆ ಏರಿಯಾ ಎಲ್ಲ ಭಾಳ ಘಮ ಘಮ ಅನ್ನತ್ತೆ. ಅದನ್ನೇನಾದ್ರು ಕಿತ್ತು ನೀವು ಮನೆ ಒಳಗೆ ತಂದಿಟ್ಟರೆ ನಿಮ್ಮ ಡ್ರಾಯಿಂಗ್ ರೂಮ್ ಎಲ್ಲ ಒಳ್ಳೆ ಪರಿಮಳ ಅಷ್ಟು ಚೆನ್ನಾಗಿರುತ್ತೆ.
ಪರಿಮಳ
ಇದು ಸಂಪಿಗೆ ಜಾತಿಗೆ ಸೇರಿದ್ದು. ಕುವೆಂಪು ಅವರಿಗೆ ಬಹಳ ಪ್ರಿಯವಾಗಿತ್ತು. ಮತ್ತು ಅದರ ಮೇಲೆ ಓ ಮ್ಯಾಗ್ನೋಲಿಯಾ ಗ್ರ್ಯಾಂಡಿಫ್ಲೋರಾ ಅಂತ ಒಂದು ಕವನನೇ ಅವರು ಬರೆದಿದ್ದಾರೆ. ಅವರ ಕವನ ಸಂಕಲನದಲ್ಲಿ ಅದಿದೆ. ಅದು
ಕನ್ನಡದಲ್ಲಿ ಏನಾದರೂ ಹೆಸರಿತ್ತಾ ಇದಕ್ಕೆ?
ಇಲ್ಲ, ಅದೂ ಸಹ ಬೇರೆ ದೇಶದಿಂದ ಬಂದಿದ್ದು.
ಹಾಂ ಹಾಂ ಹ್ಮ್
ನಾವಿಲ್ಲಿ ಏನೇನು ಮರ ಗಿಡಗಳನ್ನು ನೋಡ್ತೀವಿ ಅದೆಲ್ಲ ಮುಕ್ಕಾಲು ಪಾಲು ಬೇರೆ ದೇಶದಿಂದ ನಮ್ಮಲ್ಲಿಗೆ ಬಂದಿದ್ದು.
ಹ್ಮ್ ಹ್ಮ್
ಈ ಡಿಲೋನಿಕ್ಸ್ ರಿಜಿಯಾ, ಈ ಕೆಂಜ್ಗದ ಮರ ಅಂತ ಬೇಸಿಗೆಯಲ್ಲಿ ಕೆಂಪು ಹೂ ಬಿಡುತ್ತೆ ನೋಡಿ, ಅದು ಸಹ ಮೆಡಗಾಸ್ಕರಿಂದ ಬಂದಿದ್ದು.
ಹ್ಮ್ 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 ಹ್ಮ್
ಹೀಗೆ ನಮ್ಮಲ್ಲಿ ಬೇರೆ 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 ದೇಶಗಳಿಂದ ಬಂದಿದ್ದು. ಅರಳಿ, ಆಲ ಇವೆಲ್ಲ ನಮ್ಮ ಸ್ವಂತ, ಬಾಕಿ ಅವೆಲ್ಲ ನಾವು ಅಡಾಪ್ಟ್ ಮಾಡ್ಕೊಳ್ಳೋದು ಅಂತೀವಲ್ಲ, ಹಂಗೆ ಮಾಡ್ಕೊಂಡಿರೋದು.
ಹ್ಮ್ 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 ಹ್ಮ್. ಅದೇ ನಮ್ಮಲ್ಲಿರುವ ಸಾವಿರಾರು ಸಸ್ಯ ಪ್ರಭೇದಗಳು ಬೇರೆ ದೇಶಗಳ ಕಡೆಗೂ ಕೂಡ ಹೋಗಿರುತ್ತೆ.
ಹೋಗಿರ್ಬೋದು.
ಹ್ಮ್ ಹ್ಮ್
ಹಿಂದೆ ತಗೊಂಡು ಹೋಗ್ತಾಯಿದ್ರು. ಹಿಂದೆ 18ನೇ ಶತಮಾನದಲ್ಲಿ ಈಸ್ಟ್ ಇಂಡಿಯಾ ಕಂಪ್ನಿಯ ಡಾಕ್ಟರ್ಸು ಇಂಡಿಯಾಕ್ಕೆ ಕೆಲಸದ ಮೇಲೆ ಬರೋರು.
ಹ್ಮ್ ಹ್ಮ್
ಅವ್ರಿಗೆ ಒಂದು ವಿಚಿತ್ರವಾದ ಇದು ಅಂದರೆ ಇಲ್ಲಿಯ ಸಸ್ಯಗಳನ್ನು ನೀವು ಸ್ಟಡಿ ಮಾಡಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಅವರು ನಮ್ಮ ಕರ್ನಾಟಕಕ್ಕೂ ಬಂದರು. ಕ್ಲೆಗ್ಹಾರ್ನ್, ಆಮೇಲೆ ರಾಬರ್ಟ್ ವೈಟ್, ಗಿಬ್ಸನ್ ಇಂಥವರೆಲ್ಲ ಬಂದು ಅವರು ವೈದ್ಯಕೀಯ ಕೆಲಸದ ಜೊತೆಗೆ ದಿವಸ ಸ್ವಲ್ಪ ಸಸ್ಯಶಾಸ್ತ್ರದ ಕೆಲಸ ಮಾಡಬೇಕಿತ್ತು.
ಹ್ಮ್ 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 ಹ್ಮ್.
ಹಾಗೆಲ್ಲ ಅವರು ನಮ್ಮ ಪ್ಲ್ಯಾಂಟ್ಸ್ನೆಲ್ಲ ಸ್ಟಡಿ ಮಾಡಿ.
ಮೇಡಮ್, ನೀವು ಈ ಮ್ಯಾಗ್ನೋಲಿಯಾ ಮರದ ಕತೆ ಹೇಳಿದ್ರಿ, ಕುವೆಂಪು ಅವರು ಅದರ ಬಗ್ಗೆ ಬರೆದಿರುವ ಕವಿತೆ ಬಗ್ಗೆನೂ ಕೂಡ ಹೇಳಿದ್ರಿ.
ಹ್ಞೂ ಹ್ಞೂ ಹ್ಞೂ
ಬಹುಶಃ ನಿಮ್ಮ ಮನೆಯಲ್ಲೂ ಕೂಡ ಈ ಮರ ಇದೆ.
ಇದೆ.
ಇವತ್ತು ನಿಮ್ಮ ಮಾತುಕತೆಯಿಂದ ನಮ್ಮ ಕೇಳುಗರಲ್ಲಿ ಬಹಳಷ್ಟು ಜನರಿಗೆ ಅವರ ಸುತ್ತಮುತ್ತಲ ಇರುವ ಸಸ್ಯ ಸಂಕುಲದ ಬಗ್ಗೆ, ಮರಗಳ ಬಗ್ಗೆ, ಹೂಗಳ ಬಗ್ಗೆ, ಗಿಡಗಳ ಬಗ್ಗೆ ಪ್ರೀತಿ ಮೂಡ್ಲಿ, ಹಾಗೆ ನಿಮ್ಮ ಹಾಗೆ ಒಂಥರ ಜೀವ ಚೈತನ್ಯ ಅವರಲ್ಲೂ ಕೂಡ ಮೂಡ್ಲಿ ಅಂತ ಹೇಳಿ ಹಾರೈಸ್ತಾ ನಮ್ಮ ಇಂದಿನ ಮಾತುಕತೆಯನ್ನ ಮುಗಿಸೋಣ.
ಹ್ಞೂ.
ನಮಸ್ಕಾರ.
ನಮಸ್ತೆ. ನಮಗೆ ಈ ಅವಕಾಶ ಕೊಟ್ಟಿದ್ದಕ್ಕೆ ಆಕಾಶವಾಣಿ ನಿಮ್ಮೆಲ್ಲರಿಗೂ ವಂದನೆಗಳು.
ಇದುವರೆಗೆ ವನಿತಾ ವಿಹಾರದಲ್ಲಿ ಸ್ತ್ರೀಚೇತನ ಕೇಳಿದಿರಿ. ಲೇಖಕಿ ಹಾಗೂ ಸಸ್ಯಶಾಸ್ತ್ರಜ್ಞೆ ಪದ್ಮಾ ಶ್ರೀರಾಮ್ ಅವರೊಂದಿಗಿನ ಮಾತುಕತೆಯಲ್ಲಿ ಪಾಲ್ಗೊಂಡವರು ಅಬ್ದುಲ್ ರಶೀದ್. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ ಆಕಾಶವಾಣಿ ಮೈಸೂರು ಕೇಂದ್ರದ ಕೊಡುಗೆ.